ಹ್ಞೂ ಇನ್ನೊಂದು ಚೀಲ ಕೊಟ್ಬಿಡ. ಹದಿನೈದು ಇನ್ನೊಂದು ಸಣ್ಣ ಚೀಟ ಯಾರು
ಎರಡು
ನೆಕ್ಸ್ಟ್.
ಮುನ್ನೂರ ಮುನ್ನೂರು.
ಭೀಮಪ್ಪ ಪರಪ್ಪ ಪರ್ಸ್ ಪರಮಪ್ಪ ಕೊಡಪ್ಪ.
ಎರಡು ಬಂದ್ವಾ ನಮ್ಮ?
ತಗ ಮಾನಪ್ಪ ಕೊಟ್ಟು ನೋಡು ತಗೋ. ಎರಡು ಕೊಟ್ಟಿನಿ ನೋಡೋಣ. ಮಾನಪ್ಪಂದಲ್ಲಿ ಡಬ್ಬ ಕೊಡು. ಮಾನಪ್ಪಂದ ಹ್ಞೂ ತಗೋ. ರೈಟ್. ನೆಕ್ಸ್ಟ್.
ಈಗ ಮುನ್ನೂರು ಮುನ್ನೂರ ಒಬ್ಬೊಬ್ರಿಗೆ? ಹಾಂ ಅಲ್ಲ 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 ಒಂದು ನಿಮಿಷ.
ಹ್ಞೂನಪ್ಪ.
ಮುನ್ನೂರು ಮುನ್ನೂರ ಒಬ್ಬೊಬ್ರಿಗೆ.
ನೆಕ್ಸ್ಟ್ ಅಣ್ಣ ಮಾತಾಡ್ತೀನಿ ಬಿಡು ನಾನು. ಹಾಂ
ಹಾಂ
ಮಧ್ಯವರ್ತಿಯನ್ನು ಇಟ್ಟುಕೊಂಡು ರಾಯಚೂರು ಜಿಲ್ಲೆ ಲಿಂಗಸುಗೂರು ತಾಲೂಕಿನ ಗುರುಗುಂಟ ರೈತ ಸಂಪರ್ಕ ಕೇಂದ್ರದ ಅಧಿಕಾರಿಗಳಾದ ಎವ್ ಮತ್ತು ಅಕೌಂಟೆಂಟ್ ಸೇರಿ ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನು ಮಧ್ಯವರ್ತಿಯನ್ನಾಗಿ ಮಾಡಿಕೊಂಡು ರೈತರಿಗೆ ಕೃಷಿ ಉಪಕರಣಗಳನ್ನು ನೀಡುವ ಸಂದರ್ಭದಲ್ಲಿ ಗೋದಾಮಿನ ಬಳಿ ಒಬ್ಬೊಬ್ಬ ರೈತನಿಂದ ಅನಧಿಕೃತವಾಗಿ ಬರೋಬ್ಬರಿ ಮುನ್ನೂರ ರೂಪಾಯಿ ವಸೂಲಿ ಮಾಡುತ್ತಿರುವ ವಿಡಿಯೋ ನೀವು ಗಮನಿಸಬಹುದು. ಅನಧಿಕೃತವಾಗಿ ಹಣ ವಸೂಲಿ ಮಾಡುತ್ತಿರುವುದನ್ನು ಪ್ರಶ್ನಿಸಿದ್ದಕ್ಕಾಗಿ ಅನರ್ಥ ಉತ್ತರ ಕೊಡುವುದು ಮತ್ತು ಅವರು ಮಾಡಿದ ತಪ್ಪಿಗೆ ಒಪ್ಪುವುದು ಸೇರಿದಂತೆ ಕೊನೆಗೆ ಅಧಿಕಾರಿಗಳು ಸುಮಾರು ಮೂವತ್ತು ರೈತರ ಬಳಿ ಮುನ್ನೂರ ರೂಪಾಯಿಯಂತೆ ಒಂಬತ್ತು ಸಾವಿರ ಸಾವಿರ ರೂಪಾಯಿ ಕಕ್ಕಿರುವ ಪ್ರಕರಣ ಬಯಲಿಗೆ ಬಂದಿದೆ. ಅಧಿಕಾರಿಗಳು ಕೂಡಲೇ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸುತ್ತಿದ್ದಾರೆ.
ಅದೇ ನಿಂದ ನಮ್ರೆ ಆಧಾರ್ ಕಾರ್ಡ್ ಯಾರು?
ಮಂಜುನಾಥ್ ಯಾರು? ರಾಜೇಶ್ ಫಕೀರ್ ಸಾಹೇಬ್.
ರಾಜ್ ಸಾಬ್ ಫಕೀರ್ ಸಾಬ್ ಯಾರು? ಹಾಂ ಕೊಡು. ನೆಕ್ಸ್ಟ್ ನೆಕ್ಸ್ಟ್ ಯಾರು?
ನಂದನ ಹತ್ತೊಂಬತ್ತು.
ಅಲ್ಲ, ಹನುಮಂತ ಹನುಮಪ್ಪ ಭೀಮಪ್ಪ. ಹ್ಞೂ ತಗೋ.
ಏನನ್ನ?
ಇಪ್ಪತ್ತೊಂದ ಬಂದಿಲ್ಲ ರೀ.
ಹಾಂ ಏನನ್ನ?
ಫೋನ್ ಮಾಡ್ತಾರೆ, ಬಂದು ಫೋನ್ ಮಾಡ್ತಾರೆ.
ಹೇಳೇನಂತಾರೆ, ಯಾರು ಬಂದಿಲ್ಲ?
ಇಲ್ಲ ಇಲ್ಲ ತಡಿ, ಸಿಗಲ್ಲ ತಡಿ.
ಹತ್ತೊಂಬತ್ತು ಬಂದಿಲ್ಲ ನೋಡೋಣ.
ಹ್ಞೂ
ಹೌದು
ಹಾಂ
ಹನುಮಪ್ಪ ತೋರಿ.
ಏನು ತಡಿ ನೋಡೋದಿಲ್ಲ. ಏನು ಪೈಪ ಬಂದಾರ ಬಂದಿಲ್ಲ.
ಹೌದಾ ಅಣ್ಣ ಬಾ ನೀನು ಬಾ.
ಹಾಂ ಇಲ್ಲ ಇಲ್ಲ, ಏನು ನಾ ಏನು ಮಾತಾಡ್ಸಿಲ್ಲ.
ಅಲ್ಲ ಇದೇನು ನನಗೆ ಇರಬ ಹಾಂ ಅಲ್ಲ ಫೋಟೋದ್ದು ಜೆರಾಕ್ಸಿಂದ ಅಂತ ತೊಗೊಂತಾರ.
ಅದಕ್ಕೆ ಮುನ್ನೂರು ಮುನ್ನೂರು ಒಬ್ಬೊಬ್ರಿಗೆ ಮುನ್ನೂರು ಅಂತ ಕೇಳ್ತಾ ಇದ್ದೀನಿ. ಹಾಂ, ಅದು ಎಷ್ಟು ಖರ್ಚಾಗುತ್ತೆ?
ಹಾಂ
ಎಷ್ಟು ಖರ್ಚಾಗುತ್ತೆ ಒಬ್ಬೊಬ್ರಿಗೆ ಮುನ್ನೂರು ರೂಪಾಯಿ ಅಂದ್ರೆ ಎಲ್ಲಿ ಹೋಗ್ಬೇಕು ರೈತರು? ಅದೇನು?
ಇದು ಫೋಟೋ ತೊಳಿಬೇಕು, ಎ ಡಿ ಆಫೀಸಿಗೆ ಒಂದು, ಆರ್ ಎಸ್ ಕೆ ಒಂದು, ಅರ್ಜಿ ಫೈಲ್ ಒಂದು.
ಹಾಂ ಹಾಂ
ನೀವಾಗಿ ತೊಗೊಂಡ್ರೆ ತೊಗೊಂತೈತಿ, ಬೇಡಪ್ಪ ಅಂದ್ರೆ ಬಿಡ್ತೈತಿ.
ನಾನು ತಗೋ ಅಂತ ಹೇಳಿಲ್ಲ, ನಿಮ್ಮ ರೂಲ್ಸ್ ಇದೆ ತಗೊಳಕ್ಕೆ ಅಷ್ಟೇ ಕೇಳ್ತಾ ಇದ್ದೀನಿ.
ಅಲ್ಲಲ್ಲ ಈಗ ಫೋಟೋ ಹಾಕೋದು ಜೆರಾಕ್ಸ್ ಯಾರು ಕೊಡ್ಬೇಕು?
ಎಷ್ಟು ಒಬ್ಬೊಬ್ಬರ ಥರ ಮುನ್ನೂರು ರೂಪಾಯಿ ಅಂದ್ರೆ ಎಷ್ಟಾಯಿತು? ನಿಮ್ಮ ತಗೊಳಂತ ಹಣ ತಗೊಳೋ ರೂಲ್ಸ್ ಯಾರು ಕೇಳ್ತ ಯಾರು ಕೇ ಕೊಟ್ಟದ್ದು ನಿಮ್ಗೆ?
ಅಲ್ಲ ಅಲ್ಲ ಅದೇ ಈಗ ಇಲ್ಲಿ ಕೇಳೋಣ. ಅಲ್ಲಲ್ಲ ಇಲ್ಲಿ ಕೇಳ, ಇಲ್ಲಿ ಕೇಳೋಣ, ಈಗ ಇಲ್ಲಿ ಕೇಳ.
ನಾವೀಗ ಲೈವ್ ಮಾಡ್ಬೇಕಾಗತ್ತಣ್ಣ. ನಾನು ಕೆ ಆರ್ ಎಸ್ ಪಕ್ಷದ ಅಧ್ಯಕ್ಷನು, ನಾ ರಾಜ್ಯಾಧ್ಯಕ್ಷ ಇದ್ದೀನಿ, ನಾನು ಇವರು ತಾಲೂಕು ಅಧ್ಯಕ್ಷ, ನಾ ಜಿಲ್ಲಾ ಅಧ್ಯಕ್ಷ, ರಾಜ್ಯಾಧ್ಯಕ್ಷ.
ಅಲ್ಲೋ ನೀವ ಗೊತ್ತಿದ್ರೆ ನೀವು ಹಿಂಗ ಮಾಡ ಅದ ಗೊತ್ತೈತೆ ಅಣ್ಣ. ಅಲ್ಲಲ್ಲ ಗೊತ್ತೈತೆ. ಅಲ್ಲ ಇಲ್ಲಿ ಕೇಳ, ತಗೊಂಡ್ರ ತಗೊಂತೈತಿ, ಇಲ್ಲ ಮಾಡಪ್ಪ ಕಂಪ್ನಿಯವ್ರು ಮಾಡ್ತಾರ.
ತಗೋ ಅಂತ ನಾ ಹೇಳೋದಿಲ್ಲ. ವಸ್ತ್ರ ಮನುಷ್ಯ ಸರಿ, ನಿಮ್ಮ ಅಧಿಕಾರಿ ಯಾರಲ್ಲಿ ಕರೆಸ್ರಿ.
ಹ್ಮ್ ಬರ್ತಾರೆ ತಡಿ.
ಒಬ್ಬೊಬ್ಬರಿಗೆ ಮುನ್ನೂರು ಮುನ್ನೂರು ರೂಪಾಯಿ ಅಂದ್ರೆ ರೈತರಿಗೆ ಎಲ್ಲಿಗೆ ಹೋಗ್ಬೇಕು?
ಈಗ
ಹಾಂ ಆಯ್ತು ಆಯ್ತು ತಡಿ.
ಎಷ್ಟು ಜನ ಆಯಿತು?
ಫಸ್ಟ್ ಐದೈದು ಸಾವಿರ ರೂಪಾಯಿ ಕಟ್ಟೈತೆ, ಆಮೇಲೆ
ಹಾಂ, ಮತ್ತೆ.
ಮತ್ತೆ ಹಾಂ, ಮತ್ತೆ ನನ್ನ ಕಡೆ ಎಲ್ಲ ರೆಕಾರ್ಡಿಂಗ್ ಆಗ್ತಾ ಇದೆ.
ಎಲ್ಲ ಪೋ ಜಿರಸು ಫೋಟ ಎಲ್ಲ ಕೊಡಂದ್ರೆ ಎಲ್ಲ ಕೊಟ್ಟೈತಿ ಕಂಪ್ನಿ.
ಹಾಂ,
ಅಲ್ಲ, ಈಗ ಜಿರಸು ಜಿರಸು ಮಾಡಿಸದ, ಫೋಟೋ ಅಂದ್ರೆ ಫೋಟೋ ಕೊಟ್ಟದ.
ಅದೇ ಅದೇ ನೀವು ಅವ್ರು ಕೇಳ್ದಂಗೆಲ್ಲ ಎದಕ್ಕೆ ಕೊಡ್ತಾ ಇದ್ದಾರೆ ನೀವೆಲ್ಲ?
ನಾ ಕೊಟ್ಟಿಲ್ಲ. ನಾನೀಗ ನನ್ನ ಮೇಲೆ ರೊಕ್ಕ ಇಲ್ಲ, ನನ್ನ ಹತ್ರ ರೊಕ್ಕನಿಲ್ಲ ಈಗ, ನಾ ತೊಗೊಂಬಂದಿಲ್ಲ ನಾನು.
ರೂಲ್ಸ್ ಇದೆ ತಗೋ, ಆಯ್ತು. ಮುನ್ನೂರು ರೂಪಾಯಿ ರಿಸಿಪ್ಟ್ ಕೊಡು, ಮುನ್ನೂರು ರೂಪಾಯಿ ತಗೋ, ರಿಸಿಪ್ಟ್ ಕೊಡು ನನಗೆ. ಇಲ್ಲಾಂದ್ರೆ ಅವ್ರ ರೈತರಿಗೆ ಎಲ್ಲರಿಗೂ ಮುನ್ನೂರು ಮುನ್ನೂರು ವಾಪಸ್ ಕೊಡು.
ಯಾರು ವಾಪಸ್ ಕೊಡ್ತಾರೆ ತಗೋಪ್ಪ, ತಗೋ ಇದನ್ನ ತಗೋ, ಇದನ್ನ ತಗೋರಿ. ಯಾರ್ದದು? ಹಾ, ಇಪ್ಪತ್ತೊಂದು ಬೇಡ ರೊಕ್ಕ.
ಯಾಕೆ ಹೇಳಾರಲ್ಲ ಕೇಳಾರಲ್ಲ ಅಂತೀರಿ, ಬೇಕಾದಂಗೆ ಮಾಡ್ತಾ ಇದ್ದೀರಿ ನೀವು.
ಆಯ್ತು ಆಯ್ತು ಅಣ್ಣ, ಅಣ್ಣ ರೊಕ್ಕ ವಾಪಸ್ ಕೊಡಕತ್ತೈತೆ.
ನೂರು ನೂರು ರೂಪಾಯಿ ತಗೋ ಬೇಕಾದ್ರೆ, ಜಿರಾಕ್ಸ್ ಇದಕ್ಕೆ ಬೇಕಾದ್ರೆ ನೂರು ನೂರು ರೂಪಾಯಿ ತಗೋ.
ಅಲ್ಲಲ್ಲ, ಅದನ್ನು ಬೇಡ ಅಣ್ಣ, ಅದನ್ನು ಬೇಡ. ಅದೇನ ಕಂಪ್ನಿಯವ್ರು ಕಟ್ಕೊಂತಾರ, ಅವ್ರೇನು ಅವ್ರು ಮಾಡ್ಕೊಂತಾರ, ಅದನ್ನು ಅಷ್ಟು ಒಳ್ಳೆ ಕೊಡ್ತೈತೆ.
ಹಾಂ,
ಸರಿ ಬರ್ರಿ.
ಮುನ್ನೂರು ಮುನ್ನೂರು ರೂಪಾಯಿ ಕೊಡ್ರಿ ಅವ್ರಿಗೆ.
ಆಯ್ತು ಆಯ್ತು, ಒಳ್ಳೆ ಕೊಡ್ತೈತೆ ಬರ್ರಿ ತಗೋರಿ.
ಈಗ ರೈತರಿಗೆ ಏನು ಏನು ಇದನ್ನೇ ಇಲ್ಲ, ಎಲ್ಲಾರ ಬಡ್ಕೊಂಡ್ ತಿನ್ನೋರ ಆದ್ರಲ್ಲ.
ಅಣ್ಣ ಒಳ್ಳೆ ಕೊಡ್ತೈತೆ ಅಂತ ಹೇಳಕತ್ತೈತಲ್ಲ, ಏನೋ ಗೊತ್ತಿಲ್ಲ ಹುಡುಗ ತಗೊಂಡಾರ, ತಗೊಂಡಾರ ಒಳ್ಳೆ
ಅಲ್ಲ, ಒಳ್ಳೆ ಕೊಡಕೈತಿರಲ್ಲ, ಅದನ್ನ ಯಾಕೆ ಉದ್ದೇಶ
ಇಸ್ಕೋಬಾರ್ದ್ರಿ, ನಿಮ್ಗೆ ಗೊತ್ತಿಲ್ಲ
ಕೊಡು,
ಯಾಕೆ ಮಾಡಿದ್ರಿ ಅಂತ.
ಸರ?
ಒಳ್ಳೆ ಕೊಡ್ತಾರ ಸರ್. ಒಳ್ಳೆ ಈಗ ಅವ್ರಿಗೆ ಗೊತ್ತಿಲ್ಲ, ಈಗ ಇಲ್ಲಿ ನೋಡಿ
ಸರ್ ನಿಮ್ಗೆ ಗೊತ್ತಿಲ್ಲ, ಇಸ್ಕೊಂಡ ತಪ್ಪಲ್ಲ ಸರ?
ಅಲ್ಲ, ಫಸ್ಟ್ ಇಸ್ಕೊಂಡದ್ದು ಎದ್ರ ಸಲಗೆ ಅಂತ
ಜೆರಾಕ್ಸಿಂದು ಪರಾಕ್ಸಿಂದ ಇರ್ತೈತೆ, ಇಸ್ಕೊಂಡಿರ್ತಾರೆ.
ಎದ್ರ ಸಲಗಿಸಿ ಅಂತ ಇದ್ರಂತ, ಎದ್ರ ಸಲಗಿಸಿ ಅಂತ ಇದ್ರಂತ.
ಈಗ ಒಳ್ಳೆ ಕೊಡ್ತಾರಲ್ಲ, ಯಾಕೆ ತಲೆ ಕೊಡ್ಸಂತ ಬರ್ರಪ್ಪ.
ಈಗ ಕ್ವಶನ್ ಕ್ವಶನ್ ಮಾಡಿದ್ರೆ ಮಾತ್ರ ನೀವು ಇದು ಮಾಡ್ತಾ ಇದ್ರ, ಕ್ವಶನ್
ಕೇಳಿದದಕ್ಕ ಕೊಟ್ರ ಕೇಳಲ್ಲ.
ಆಯ್ತು ಆಯ್ತು ಬ ಆಯ್ತು ಆಯ್ತು.
ಮಾಡ್ಲಿಕ್ಕಪ್ಪ ಅಂದ್ರೆ ಹಂಗೆ ತಗೊಂಡು ಹೋಗ್ತಾ ಇದಾರೆ ನೀವೆಲ್ಲ.
ಮೊದಲೇ ಅವ್ರಿಗೆ ಹೇಳ್ಬಿಡ್ಬೇಕು ರೈತರಿಗೆ, ಹಿಂಗ್ ಹಿಂಗ್ ಮಾಡ್ಬೇಕು, ಹಿಂಗ್ ತಂದು ಕೊಡ್ಬೇಕಂತ
ಅಲ್ಲ
ಹಾಂ,
ಹೇಳ್ಬಿಡ್ಬೇಕು.
ಅಲ್ಲಲ್ಲ, ಈಗ
ಒಬ್ಬೊಬ್ರು ತೊಗೊಂಬಂದಿರ್ತಾರೆ, ಒಬ್ಬೊಬ್ರು ತೊಗೊಂಬರಲ್ಲ.
ತಾಸಾಗ ನಿಂತು ಇಲ್ಲಿ ಕುಂದಿರ್ಸಿ
ಇಲ್ಲಿ ಇಲ್ಲಿ ಕೇಳು,
ಹತ್ತು ರೂಪಾಯಿ ಫ್ರೀಯಾಗಿ ಬಂದಿರ್ತಾನ ಒಬ್ಬ. ಈಗ ಸದ್ಯಕ್ಕೆ ರೈತರ ಕಷ್ಟ ಅಂಬದು ಏನು ಗೊತ್ತೈತಿ ಅದು?
ಮತ್ತೆ ಇಷ್ಟು ಒಬ್ಬೊಬ್ರಿಗೆ ಮುನ್ನೂರು ರೂಪಾಯಿ ಅಂದ್ರೆ ಎಷ್ಟಾಯ್ತು ಈಗ?
ಈಗ ಫೋಟೋ ತೆಗೆದ್ಮೇಲೆ ಫೋಟೋ
ಹಾಂ, ಒಂಬತ್ತು ಸಾವಿರ ರೂಪಾಯಿ.
ಒಂದು ಫೋಟೋ
ಹಾ, ಮೂವತ್ತು ಸೆಟ್ಗೆ.
ಹಾಂ, ಮತ್ತೆ ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ಬರಾಗ ನೀವು ಒಂದು
ಜೆರಾಕ್ಸ್ ಮಾಡಿ ಕೊಡ್ರ, ಕೊಡ್ತಾರೆ. ಯಾರು ಹೇಳೋದಿಲ್ಲ ಕೇಳೋರಿಲ್ಲ ಅಂತಂದ್ರೆ ಹೆಂಗ್ರಿ?
ಹೌದಣ್ಣ, ಈಗ ತೆಗೆದಂಗ ಈಗ ಫೋಟೋ ತೆಗೆದ್ಮೇಲೆ ಬರುತ್ತಿಲ್ಲ.
ಅಲ್ಲ ತಗರಿ, ಈಗ ಮುನ್ನೂರು ರೂಪಾಯಿ ಎದ್ರ ಸಲಿಗೆ ಹಂಗೆ ತಗೊಂಡ್ರದು
ತಗೋಣ ಫೋಟೋ ತಕ್ಕ ನೀನು.
ಅಲ್ಲ ಈಗ ವಾಪಸ್ ಕೊಡಕತ್ತೈತಲ್ಲ.
ಅಲ್ಲ, ಮೊದಲೇ ಯಾಕೆ
ಅಲ್ಲ, ಮೊದ್ಲೇದಕ್ಕೆ ಇಸ್ಕೊಂಡೆ ಕೇಳಿದಕ್ಕೆ ನೀವು ವಾಪಸ್ ಕೊಡೋದು, ಮೊದ್ಲೇದಕ್ಕೆ ಇಸ್ಕೊಂತ ಇದ್ದೆ ನೀನು.
ಆಯ್ತು, ಅದನ್ನೇನಿಲ್ಲ ಅಣ್ಣ, ನೀನು ಇಲ್ಲಿ ಕೇಳ, ಅದನ್ನ ಅಷ್ಟು ಬೇಕಾಗಿಲ್ಲ.
ನನ್ಗಲ್ಲ, ನಾನು ಎಲ್ಲರ ಪರವಾಗಿ ಮಾತಾಡ್ತಾ ಇದ್ದೆ ನಾನು, ನನ್ನ ಪರವಾಗಿ ಮಾತಾಡ್ತಾ ಇಲ್ಲ ನಾನು.
ಆಯ್ತು, ಎಲ್ಲರ ಸಲುವಾಗಿ ಮಾತಾಡಕತ್ತಿಲ್ಲ, ಬೇಡ ಬಾ.
ಈಗ ಹೆಂಗಾಗುತ್ತೆ ಅಂದ್ರೆ ಒಬ್ರು ಕೊಟ್ಟುಗಳು ನಾವ್ ಯಾಕೆ ಇದು ಮಾಡಮ್ಮ ಅಂತ ಹೇಳ್ಬೇಕು.
ಏ ಆಯ್ತು, ವಾಪಸ್ ಕೊಡ್ತೈತ್ ಬಾ.
ಅವ್ರೇ ಸರ್ ಮುನ್ನೂರು ಮುನ್ನೂರು ರೂಪಾಯಿ ಅಂದ್ರೆ ಹಾಕಿ ಎದಕ್ಕೆ ಇಸ್ಕೊಂತ ಇದಾರೆ ಅಂತ
ಈಗ ಏನ್ ಏನಿಲ್ರಿ,
ಇಲ್ಲ ಇಲ್ಲ, ಅದು ಅವ್ರಿಗೆ ಇಲ್ಲಿ
ಕೇಳ್ತಾ ಇದ್ದೀನಿ ನಾನು ಅಷ್ಟೇ.
ಏನಂದ್ರೆ
ಕೇಳ್ರಿ
ಹೇಳ್ಬೇಕ್ರಿ,
ಜೆರಾಕ್ಸ್ ಈಗ
ಜಿರಾಕ್ಸ್
ಜೆರಾಕ್ಸ್ ಮೊದ್ಲ
ಆಮೇಲೆ
ಎಷ್ಟು ಬೇಕ್ರಿ ಸರ?
ತಗೊಂಬರ್ರಿ ಅಂತ. ಬರೀ
ಜೆರಾಕ್ಸ್ ಅದೆಲ್ಲ
ರೈತರಿಗೆ ತೊಗೊಂಬರ್ತಿದ್ರಲ್ಲ,
ಫೋನ್ ನೋಡಿ ಕೇಸಿ
ಆಮೇಲೆ ಇಬ್ರು ಮೂವರು ಲೇಬರ್ ತಗೊಂಡಿರ್ತಾರೆ,
ರೈತರಿಗೆ ತೊಗೊಂಬರ್ತಿದ್ರಲ್ಲ ಸರ್.
ಅಣ್ಣ.
ಇಲ್ಲಿ
ಅಣ್ಣ ಇಲ್ಲಿ ಕೇಳ, ಅಣ್ಣ ಇಲ್ಲಿ ಕೇಳ,
ಲೇಬರ್ ತಗೊಂಡಿರ್ತಾರೆ ಇಬ್ರು ಮೂವರು.
ಅಂದ್ರೆ ಎಲ್ಲ ಇವು ಮಳೆ ಇಲ್ಲಾರ್ದೆ ಬೆಳೆ ಇಲ್ಲಾರ್ದೆ ಎಷ್ಟು ಲಾಸ್ ಆಯ್ತು ಗೊತ್ತಾ?
ಅಣ್ಣ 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 ಇಲ್ಲಿ ಕೇಳ, ಎಲ್ಲ ರೈತರ ಮೊಬೈಲ್ಗೆ ವಾಟ್ಸಪ್ ಮಾಡ್ತೀವಿ ಫೋಟೋ.
ಹಾಂ,
ಹಾ, ತೊಳಸಿಗೇಶ್ ಕೊಡು, ನಿನ್ ಜವಾಬ್ದಾರಿ ನೋಡು. ಹಾ,
ಯಾಕ ನಾನೇ ಕೊಡಕು ನನ್ನ ಜೊತೆ ನಾನು
ಹಂಗಲ್ಲ,
ಮತ್ ನೀವ್ ಕೇಳಕತ್ತೀರಲ್ರಿ.
ನಾನು ಕೆಲಸ ಮಾಡ್ತೇನೆ, ಕೆಲಸ ಮಾಡಕ್ ನಾನು ಇಲ್ಲಿ
ಯಾಕಂದ್ರೆ ಮೂರ್ ಮೂರ್ ಇಲ್ಲ
ಅಲ್ಲಲ್ಲ, ಈಗ
ಕೆಲಸ ಮಾಡಕ್ ನಾನೇನ್ರಿ ಇಲ್ಲಿ?
ಬೇಡ, ಇಲ್ಲಿ ಬಿಡಪ್ಪ, ಇಲ್ಲ ಇಲ್ಲ
ಇಲ್ಲಿ ಕೇಳಿ, ಫೋಟೋ
ನಾನು ನೀವು ನಿಮ್ಮ
ಏ ಇವ್ರ
ಈಗ ಫೋಟೋ ಹಾಕ್ತದ, ಈಗ ಫೋಟೋ ನಿನ್ ಮೊಬೈಲ್ಗೆ
ಕೆಲಸ ಅದ ನೀವು ಮಾಡ್ರಿ ಸರ, ನಿಮ್ಮ ಕೆಲಸ ನೀವು
ಈಗ ಯಾಕಂದ್ರೆ
ಹಾಕ್ತೀನಿ.
ಮಾಡ್ರಿ, ನಿಮ್ಮ ಕೆಲಸ ನೀವು ಮಾಡ್ರಿ.
ಆಮೇಲೆ ಇಬ್ರು ಮೂವರು ಇಲ್ಲಿ ತಗೊಂಡಿರ್ತೀವಿ ಕೆಲಸ ಮಾಡಕ್ಕೆ.
ಅದೇ ಮತ್ತೆ ಫೋಟೋ ತೆಗೆದು ಹಾಕ್ತದ.
ನೀವು ಫೋಟೋ ತಕ ನಿಮ್ಮ ಫೋನ್ ತಕ್ಕಂತ ಕೇಸ್ ಜೆರಾಕ್ಸ್ ತಗೋರಿ ನೀವು
ಹೇಳಲ್ಲ, ಜೆರಾಕ್ಸ್ ತಂಬರೋದು ತಂದು ಬಿಡ್ತಾರ್ರಿ.
ಜೆರಾಕ್ಸ್ ಅಲ್ಲ, ಫೋಟೋ ತೊಳ್ಸ್ಬೇಕು ಫೈಲ್
ಸರ. ಅವ್ರ ಫೋಟೋ ತಕೊಂಡ್ ಕೇಸ್ ತಾವು ತೋರ್ಸಿದ ಕೇಸ್ ಅಲ್ಲಿ ಇದು ಮಾಡ್ರಿ. ಬೇಕಾದ್ರೆ ನೂರು
ಎಲ್ಲಿಂದ ಕೊಡ್ತಾರೆ?
ಅಲ್ಲಲ್ಲ, ತೊಳಸ್ಕೊಂಬಂದ್ ಹೋಗ್ರಿ.
ನೂರು ರೂಪಾಯಿ ಇಸ್ಕೊಳ್ರಿ, ಐವತ್ತು ರೂಪಾಯಿ
ಎಲ್ಲಿ ಯಾರು
ಏ
ಇಸ್ಕೊಳ್ರಿ.
ತೋರ್ಸ್ಕೊ ಹೋಗ್ತಾರ್ರಿ?
ಯಾರು ತೊಳಕ್ ಹೋಗಲ್ರಿ, ಅಲ್ಲೆಲ್ಲ ಕೆಲಸ ಮಾಡಕ್ ಆಗಲ್ಲ.
ಯಾರು ಹೋಗ್ತಾರಪ್ಪ? ಈಗ ನಮ್ದು ಫೈಲಿಗೆ ಹಚ್ಬೇಕಲ್ಲ ಹಿಂದಲೇ.
ಆ ರೈತರ ಮೊಬೈಲಿಗೆ ಹಾಕಿ ತೊಳಸ್ತದ, ಅವಾಗ ಬಂದ್ ತಂದ್ ಕೊಟ್ಟು ಹೋಗು.
ಅದಕ್ಕೆ ನೂರು ನೂರು ರೂಪಾಯಿ ಅಂದ್ರೆ ಮುನ್ನೂರು ಅಂದ್ರೆ
ಮುನ್ನೂರೆಲ್ಲ ನೋಡಿ ಕೊಡ್ರಿ, ನೀವು ಇದು ಮಾಡ್ಬಿಟ್ರಿ, ಇದು ಮಾಡ್ರಿ.
ನೋಡ್ರಿ, ಮುನ್ನೂರು ಭಾಳ ಅಮೌಂಟ್.
ಈಗ ಇಬ್ರು ಮೂವರಿಗೆ ಇಲ್ಲಿ ಕೆಲಸ ತಗೊಂಡ್ರಿ
ಹೌದ್ರಿ. ಅದನ್ನ ನೋಡಪ್ಪ, ಮುನ್ನೂರು ರೂಪಾಯಿ ಇದು ಟಾರ್ಗೆಟ್
ಐವತ್ತು
ಆಯ್ತು, ನೀವು ಈಗ ನೀವು ನೀವು ಇದು ಮಾಡ್ಬಿಡ್ರಿ, ಆಯ್ತು.
ಮಾಡ್ದಂಗೆ ಆಗ್ತದ.
ಆಯ್ತು ಆಯ್ತು, ಫೋಟೋ ತೊಳ್ಸಿ ಕೊಟ್ಬಿಡು ಬರ್ರಿ.
ಏನೈತೆ ಇಲ್ಲ ತೊಳಿ, ಯಾರು ತೊಳೆದ್ರು ಯಾರು ತೋರಿಸ್ಕೊಡ್ತಾರ?
ನಾವೇ ತೋರಿಸ್ಕೊಡಮ್ಮ, ನಾವೇ ತೋರಿಸ್ಕೊಡಮ್ಮ,
ಫೈಲ್ ಬಿಡ್ತಾವೆ.
ಅಣ್ಣ ನೋಡಿ
ಆಯ್ತು ಆಯ್ತು.
ನಾ ತೋರಿಸ್ಕೊಡಮ್ಮಲ್ಲ ಇನ್ನು.
ಕೊಡೋದು ಏನೈತಿ? ಫೀಸ್ ಎಷ್ಟೈತೆ ಅಷ್ಟು ಹೇಳ್ರಿ, ಕೊಡ್ತಾರೆ.
ಹ್ಞೂ,
ಫೀಸ್ ದುಡ್ಡು ಕೊಡ್ತಾರೆ.
ಇಲ್ಲ ಇಲ್ಲ, ಫೋಟೋ ತೋರ್ಸಿ ಕೊಟ್ಬಿಡ್ಲಿ ಬೇಡ.
ನಾ ತೋರಿಸ್ಕೊಡೋದಿಲ್ಲಪ್ಪ,
ಫೋಟೋ ಅವ್ರ
ಅಲ್ಲ ಅಲ್ಲ
ನಾ ತೋರಿಸ್ಕೊಡೋದಿಲ್ಲ
ಫೋಟೋ
ಅಣ್ಣ, ಹಂಗ್ ಬರೋದಿಲ್ಲ ಅಣ್ಣ,
ಫೋಟೋ.
ಐದು ಸೆಟ್ ಜೆರಾಕ್ಸ್,
ನಿಮ್ ಕೆಲಸ ಅದು ಫೋಟೋ ದುಡ್ಡು
ಮುನ್ನೂರು ಮುನ್ನೂರು ರೂಪಾಯಿ ಅಂತಂದ್ರೆ ಎಲ್ಲಿಗೆ ಹೋಯ್ತು?
ಫೋಟೋ ಐದು ಸೆಟ್ ಜೆರಾಕ್ಸ್.
ಒಬ್ಬೊಬ್ಬ ರೈತರ ಕೈಲಿ ಮುನ್ನೂರು ರೂಪಾಯಿ ಅಂದ್ರೆ ಒಂಬತ್ತು ಸಾವಿರ ರೂಪಾಯಿ
ಅಣ್ಣ ಅದನ್ನೇ
ಅಲ್ಲಲ್ಲ, ಹಂಗ್
ಆಯ್ತು.
ಹೇಳಕತ್ತೀನಲ್ರಿ, ಅದನ್ನೇ ಹೇಳಕತ್ತೀನಲ್ಲ.
ಮಾತಾಡ್ಬೇಡ ನೀನು, ತಪ್ಪಾಗುತ್ತೆ. ಹಂಗ ಹಂಗಲ್ಲ, ತಪ್ಪಾಗುತ್ತೆ ಮಾತಾಡೋದು.
ಯಾಕೆ ಹೇಳಾರಲ್ಲ ಕೇಳಲ್ಲ ಯಾರು?
ಹೆಂಗ
ಅಲ್ಲ, ಯಾಕೆ ಯಾಕೆ ಕೊಡಕ್ ಹೋಗ್ತಾರೆ ಹೇಳು? ಫೋಟೋ ಯಾಕೆ
ಎದಕ್ಕ
ಫೋಟೋ ತೊಳಸ್ಬೇಕಿಲ್ಲ?
ಕೊಡ್ತಾರೆ ರೈತರು?
ಮುನ್ನೂರು ರೂಪಾಯಿ ಕೊಡ್ತೀವಿ, ಚೀಟಿ ಕೊಡಪ್ಪ, ನೀ
ಫೋಟೋ ನೋಡಿದ್ವಿ, ಜಿ ಪಿ ಎಸ್ ಫೋಟೋ ಹೊಡಿದ್ವಿ,
ಹಾ,
ತೊಳಸ್ಕೇರಿ ಹೇಳ್ಯಾರ.
ಕೆಲಸ ಇರ್ತೈತಿ ಹೊಡಿಬೇಕು.
ನಿಮ್ಮ ಅಧಿಕಾರಿ ಕರ್ಸಿಲ್ಲ, ಮುನ್ನೂರು ರೂಪಾಯಿ ಇಸ್ಕೋಬೇಕಂತ ಏನು ರೂಲ್ಸ್ ಐತೆ?
ಯಾರು ಯಾಕೆ
ಕರಿ ಆತನ.
ಆಯ್ತು ಆಯ್ತು, ಈಗ ಅವ್ರ ಫೋಟೋ ತೊಳಸ್ಕೊಟ್ಬಿಡ್ರಿ, ಸಮಸ್ಯೆ
ಕೊಡೋದು ಎಲ್ಲಿಲ್ಲ.
ನಾ ತೊಗೊಳಲ್ಲ.
ಇಲ್ಲಲ್ಲ. ಹಾ, ಯಾಕೆ ಮಾತಾಡ್ತೀರಿ?
ಹಚ್ಚು ನೋಟಿಸ್, ಬೋರ್ಡ್ ಹಚ್ಚು,
ಈಗ ಅವಸರ ಮಾಡ್ತಾರಲ್ರಿ ದಿನ ಇದು.
ಬಾಬಾ.
ಇಲ್ಲಾಂದ್ರೆ ಒಂದು ನೋಟಿಸ್ ಹಾಕಿರ್ಲಿ, ಒಬ್ಬೊಬ್ರಿಗೆ ಮುನ್ನೂರು ರೂಪಾಯಿ ಅಂತೇಳಿ.
ನೋಟಿಸ್ ಹಾಕ್ರಿ. ಅವ್ರು ಹೆಂಗೈತಿ ಪ್ರಕಾರ ಬರ್ತಾರೆ.
ಆಯ್ತು ಆಯ್ತು, ಹಾಕ್ಸದ್ರಿ ಹಾಕ್ಸದ್ರಿ.
ಹಾಂ, ಫೋಟೋಕ್ಕೆ ಜಿರಾಕ್ಸ್ ಅಂತೇಳಿ, ಇಲ್ಲ ಫೋನ್ ಮಾಡಿದಾಗ ಒಬ್ಬರು ಫೋಟೋ ತಗೊಂಬರ್ರಿ ಅಂತ ಹೇಳ್ರಿ.
ಬರೀಪ್ಪ ಫೋಟೋ ನಂಬರ್ ಒನ್. ಅವೆಲ್ಲ ಫೋಟೋ ವಾಟ್ಸಪ್ ಮಾಡ್ತೀನಿ, ರೈತರು ಮನೆ ಕಡೆ ನಂಬರ್ ಇರ್ತಾವ, ನೀವು ಆರಾಮ್ ತೊಳಸ್ಕೊಡ್ರಿ.
ಹ್ಮ್ ಏ ಆರಾಮ್ ತಕೋರಪ್ಪ. ಏನಾದ್ರು ಸಮಸ್ಯೆ ಆದ್ರೆ ಅವ್ರು ಸಾಲ್ವ್ ಮಾಡ್ಕೊಂಡು, ಟೆಕ್ನಿಕಲ್ ಇಶ್ಯೂ ಆದ್ರೆ ಅವ್ರು ಮಾಡ್ಕೊಂತಾರೆ, ಅವ್ರು ಅಧಿಕಾರಿಗಳು ಇರ್ತಾರೆ.
ಆಯ್ತು ಆಯ್ತು, ಮಾಡ್ಕೊಂತಾರ ಅವರೆಲ್ಲ ತೊಳಸ್ಕೊಂಡು ಫೋಟೋ ಜೆರಾಕ್ಸ್ ತಂದು ಕೊಡ್ರಿ.
ನೀವೇನು ಅದ್ರದ್ದೇನು ಭಯ ಪಡೋಂಥ ಅವಶ್ಯಕತೆ ಏನಿಲ್ಲ.
ಹಾ, ನಿಂದ್ರಸ್ರಿ. ನಂಬರ್ ಒನ್,
ನಂಬರ್ ಒಂದ ನಂಬರ್ ಒಂದ್ ಯಾರು ಹೋರಿ?
ನಂಬರ್ ಒಂದ್ ಯಾರ್ದಪ್ಪ? ಯಾರು ನಿಂದ್ರಮ್ಮ? ಬ್ಯಾಗ್ ಇನ್ನೊಂದ್ ಇಬ್ರು ಮೂವರು ಇದಾರ, ಅವ್ರ ಚೀಟಿ ನೋಡಿ ಕೊಡ್ರಿ. ನಿಂದ್ರಿ, ನಂಬರ್ ಒಂದ್ ಯಾರ್ದು? ಚೆನ್ನಮ್ಮ ನಿಂದ್ರ. ಅದ
ನಿಂತಂಗಿಲ್ಲ ನಿಂತಗ.
ಏ ಇಸ್ಕ, ಮುನ್ನೂರು ರೂಪಾಯಿ ಇಸ್ಕ. ಎಷ್ಟು? ಮುನ್ನೂರು ಆರುನೂರು ಇಸ್ಕ ಇಸ್ಕ ಬಾ ಆತು.
ಆರ್ನೂರು.
ಈ ಬ್ಯಾಗ್ ಯಾರಿಗೆ?
ಹ್ಮ್ ನೀವು ಕೊಟ್ಟದ್ದು ನಿಮ್ಮ ತಪ್ಪದು, ನೀವು ಕೊಡ್ತಾ ಇದ್ರಲ್ಲ ನಿಮ್ಮ ತಪ್ಪು. ಏ ಏ ಏ ಗಂಗಪ್ಪ, ಏ ಇಲ್ವಾ, ಆ ಒಂದು ಲೈ ಲೈ ಮಾತಾಡ ರೈತರ ತಾವ ಎಲ್ಲ ಇದು ತಗೋ.
ಹೆಂಗ್ ಕೇಳ್ತಾರ ಅದ್ರಂಗ್ ಕೇಳಿದ್ರಪ್ಪ ಅಂದ್ರೆ ಯಾಕೆ ಕೇಳ್ತಾರ?
ಏ ತಡ್ರಿ, ಆ ಲೈ ತಗ, ಲೈ ತಗ, ಆ ರೈತರ ಮೇಲೆ ಎಲ್ಲ ಇದು ಮಾಡು, ಕರಿ ಅವ್ರ ಅಧಿಕಾರನ.
ಎಲ್ಲಿ ಬರ್ರಿ ಬರ್ರಿ ಸಾಹೇಬ್ರ ಬರ್ರಿ.
ಅಲ್ಲ, ಬಾಡಿ ಮುನ್ನೂರು ರೂಪಾಯಿ, ಇದಕ್ಕೆ ಮುನ್ನೂರು ರೂಪಾಯಿ ಅಂದ್ರೆ ಎಲ್ಲಿಗೆ ಹೋಗ್ತೈತ್ರಿ?
ಆಯ್ತು ಬರ್ರಿ ಬರ್ರಿ. ಏನ್ ಬರ್ರಿ, ಯಾರ್ದು ಬರ್ರಿ.
ನೀವೇನಾಗಿದ್ರ, ನೀವೇನು ಕೆಲಸ ಮಾಡ್ತೀರ, ನೀವೇನಾಗಿದ್ರ ಅದಕ್ಕೆ?
ಏನ್ರಿ ಏವ ಏವರಿ?
ಹಾಂ, ಏವ್ರ ಮತ್ತೆ ಏವ್ರು ನಿಮ್ಗೆ ಗೊತ್ತಾಗಲ್ಲ ಇಸ್ಕೋಬೇಕನ್ನೋದು?
ಹಾಂ, ಇಲ್ಲ ತಗೊಳ್ಳಿ. ಈಗ ಅವ್ರಿಗೆ ಕೊಟ್ಟು ಬಿಡ್ತಾರಲ್ರಿ ಒಳ್ಳೆ. ಈಗ ಯಾಕೆ ಅದು?
ಕೊಟ್ರಿ ಕೊಡ್ರಿ ರೈತರಿಗೆ,
ಹಾಂ, ಕೊಟ್ಟು ಕೊಡ್ತಾ ಕೊಡ್ರಿ, ಎಲ್ಲರೂ ಕೊಡ್ತಾ ಬರ್ರಿ ಬರ್ರಿ.
ಕೊಡ್ರಿ ರೈತರಿಗೆ.